ಚಿಕ್ಕೋಡಿ: ನಾಳೆಗೆ ರಂಜಾನ್ ಹಬ್ಬದ ದಿನದಂದೇ ಕೇಂದ್ರ ಸರ್ಕಾರದ ವಿರುದ್ಧ ಮುಸ್ಲಿಮರು ಕಿಡಿ. ಕೇಂದ್ರ ಸರ್ಕಾರದ ಹೊಸ ವಕ್ಫ್ ಕಾಯ್ದೆ ಖಂಡಿಸಿದ ಗಡಿನಾಡ ಮುಸ್ಲಿಮರು. ವಕ್ಫ್ ಆಸ್ತಿ ದಾನವಾಗಿ ಬಂದಿರುವಂತಹ ಆಸ್ತಿಯಾಗಿದೆ. ಕೇಂದ್ರ ಸರ್ಕಾರ ವಕ್ಫ್ ಆಸ್ತಿ ಮೇಲೆ ಕಣ್ಣು ಹಾಕಿದೆ. ಅಥಣಿಯಲ್ಲಿ ಮಾಜಿ ಶಾಸಕ ಡೋಂಗರಗಾಂವ್ ಹೇಳಿಕೆ. ವಕ್ಫ್ ಆಸ್ತಿಯನ್ನು ಕೇಂದ್ರ ಸರ್ಕಾರ ತನ್ನ ಸುಪರ್ದಿಗೆ ತೆಗೆದುಕೊಳ್ಳುವ ನಿರ್ಧಾರ ಮಾಡಿದೆ. ಇದರಿಂದಾಗಿ ಮುಸ್ಲಿಂ ಸಮುದಾಯ ಆತಂಕದಲ್ಲಿದೆ. ಮುಸ್ಲಿಂ ಅಲ್ಪಸಂಖ್ಯಾತರ ಏಳಿಗೆಗಾಗಿ ವಕ್ಫ್ ಸ್ಥಾಪನೆಯಾಗಿದೆ. ವಕ್ಫ್ ಹೊಸ ಕಾಯ್ದೆ ತರುವಾಗ ಪಿಎಂ ಮೋದಿ ಸೂಕ್ಷ್ಮವಾಗಿ ವಿಚಾರ ಮಾಡಬೇಕು ಎಂದು ಸಲಹೆ ನೀಡಿದ ಮುಸ್ಲಿಂ ಮುಖಂಡ ಹಾಗೂ ಮಾಜಿ ಶಾಸಕ ಡೋಂಗರಗಾಂವ. ವರದಿ ಲಕ್ಕಪ್ಪ ನಾಯ್ಕ.
ವಿಶೇಷವಾಗಿ ಸಾಚಾರ್ ಕಮಿಷನ್ ವರದಿ ಪ್ರಕಾರ ನಾವು ಇವತ್ತಿನ ಸ ಇವತ್ತಿನ ತನಕನೂ ಸಹಿತ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದ ಸಮಾಜ ಅಲ್ಪಸಂಖ್ಯಾತ ಮುಸ್ಲಿಂ ಸಮಾಜ ಇರುವುದರಿಂದ ಈ ಸಮಾಜದ ಏಳಿಗೆಗಾಗಿ ಆ ವಕ್ಫ್ ಇರುವುದು. ಇದರಲ್ಲಿ ಕೆಲವೊಂದು ದುರುಪಯೋಗಗಳ ಆಗಿದಾವ. ಸ್ಥಳೀಯ ಸಂಸ್ಥೆಗಳು ಅದನ್ನು ನಿರ್ವಹಣೆ ಮಾಡುವಾಗ ದುರುಪಯೋಗ ಮಾಡಿದವ, ಅನೇಕ ಕಡೆ ಅದರದ್ದು ದುರು ಫ್ರಾಡ್ ಆಗಿದೆ ಅನ್ನುವಂಥದ್ದು ವಿಷಯಗಳನ್ನು ನೋಡಿಕೊಂಡು ಇದರಲ್ಲಿ ಸುಧಾರಣೆ ತರಬೇಕನ್ನುವಂಥ ನಿಟ್ಟಿನಲ್ಲಿ ಏನಾದರೂ ಇದು ಕಾಯ್ದೆ ತರ್ತಿದ್ರೆ ಈ ವಿಷಯ ಸ್ವಾಗತಾರ್ಹ. ಆದರೆ ವಕ್ಫ್ ಆಸ್ತಿ ಇದ್ದದ್ದು ವಿಷಯ ಮುಸ್ಲಿಂ ಅಲ್ಪಸಂಖ್ಯಾತರ ಏಳಿಗೆಗಾಗಿ ಕಾಯ್ದಿರಿಸುವಂಥದ್ದು ಏನು ಒಂದು ಬೇರೆ ಬೇರೆ ಒಂದು ದಾನದ ರೂಪದಲ್ಲಿ ಅಥವಾ ಬೇ ಒಂದು ಬಂದಿರುವಂಥದ್ದನ್ನು ಸರ್ಕಾರ ತನ್ನ ವಶಕ್ಕೆ ತಗೊಂಡು ಅದನ್ನು ಈ ಮುಸ್ಲಿಂ ಸಮಾಜದ ಒಂದು ಹಕ್ಕನ್ನು, ಮುಸ್ಲಿಂ ಸಮಾಜದ ಒಂದು ಏನು ಒಂದು ಅವ್ರದ್ದು ಆಸ್ತಿ ಅದ, ಅದನ್ನು ಕಸಿದುಕೊಳ್ಳುವಂಥದ್ದು ಆಗಬಾರ್ದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ, ವಿಶೇಷವಾಗಿ ಮೋದಿಜಿಯವರಿಗೆ ನಾನು ವಿನಂತಿ ಮಾಡ್ಕೊತೀನಿ. ನಾನು ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಸನ್ಮಾನ್ಯ ಮೋದಿಜಿಯವರ ಶ್ರೇಷ್ಠ ಒಂದು ಅವರ ನಾಯಕತ್ವ ಮತ್ತು ಅವರ ಆಡಳಿತದ ಬಗ್ಗೆ ಎಲ್ಲ ಕಡೆ ನಾನು ಬಹಳ ಪ್ರಚಾರ ಮಾಡಿದ್ದೆ. ಈ ಹಿನ್ನೆಲೆಯಲ್ಲಿ ನಾನು ಮೋದಿಜಿಯವರನ್ನ ಇವತ್ತು ವಿನಂತಿ ಮಾಡ್ಕೋತೀನಿ. ನಾನು ಸಹಿತ ಒಬ್ಬ ನಿಮ್ಮ ಬೆಂಬಲಿಗನಾಗಿದ್ದು ನಿಮ್ಮ ಪಕ್ಷಕ್ಕೆ ಅಥವಾ ಈ ಎನ್ ಡಿ ಎ ಪಕ್ಷಕ್ಕೆ ನಾವು ಬೆಂಬಲ ಕೊಟ್ಟು ಮೂರನೇ ಸಲ ತಾವು ಪ್ರಧಾನಮಂತ್ರಿ ಆಗುವ ನಿಟ್ಟಿನಲ್ಲಿ ಏನು ನಾವು ಕೆಲಸ ಮಾಡಿದೀವಿ, ನಮ್ಮದು ಒಂದು ನಮ್ಮದು ಒಂದು ವಿನಂತಿ ಅದ. ಈ ಒಂದು ಬಿಲ್ ತರುವಾಗ, ಕಾಯ್ದೆಯನ್ನು ತರುವಾಗ ಸ್ವಲ್ಪ ಇದ್ರ ಬಗ್ಗೆ ಸೂಕ್ಷ್ಮವಾಗಿ ವಿಚಾರ ಮಾಡಿಕೊಂಡು ಅವು ಇವತ್ತು ಅಲ್ಪಸಂಖ್ಯ ಅಲ್ಪಸಂಖ್ಯಾತ ಸಮುದಾಯದ ಹಿತರಕ್ಷಣೆ ಕಾಪಾಡಬೇಕು. ಆ ಅಲ್ಪಸಂಖ್ಯಾತರ ಸಮಾಜ ಸಮಾಜದ ಏಳಿಗೆ ಏ- ಸಹಿತ ಇದರಲ್ಲಿ ಒಳಗೊಂಡಿರುವಂಥದ್ದನ್ನು ಈ ಇದರ ಬಗ್ಗೆ ವಿಚಾರ ಮಾಡಿ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ.